Da.ರಾ.ಬೇಂದ್ರೆಯವರು ತಮ್ಮ ಜೀವನದಲ್ಲಿ ನಡೆದುದನ್ನೇ ಬರೆದಂತವರು. ಯುಗದ ಕವಿ, ಮಾತಿನ ಗಾರುಡಿಗ ಎಂದೆಲ್ಲ ಕರೆಸಿಕೊಳ್ಳುವ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ತನ್ನ ಜೀವನದುದ್ದಕ್ಕೂ ಕಷ್ಟ ನೋವುಗಳನ್ನೇ ನೋಡಿಕೊಂಡು ಬಂದ ಕವಿ. ನರಬಲಿ ಕವನವು ರಾಜ್ಯದ್ರೋಹದ ಸಂದೇಶವನ್ನು ನೀಡುತ್ತದೆ ಎಂದು ನಿರ್ಣಯಿಸಿ ಬ್ರಿಟಿಷ್ ಜಿಲ್ಲಾಧಿಕಾರಿಗಳು ಬೇಂದ್ರೆಯವರಿಗೆ ಸೆರೆಮನೆಯ ಶಿಕ್ಷೆಯನ್ನು ವಿಧಿಸಿದರು. ಬೇಂದ್ರೆಯವರು 3 ತಿಂಗಳ ಅವಧಿಯನ್ನು ಬೆಳಗಾವಿಯ ಹಿಂಡಲಗಾ ಜೈಲಿನಲ್ಲಿ ಕಳೆದ ಬಳಿಕ ಅವರ ಆರೋಗ್ಯ ಕೆಟ್ಟೋದ ಕಾರಣ ಇವರನ್ನು ಮುಗದ ಎನ್ನುವ ಹಳ್ಳಿಯಲ್ಲಿ ನಜರ್ಬಂದಿ ಅಂದರೆ ಗೃಹ ಬಂಧನದಲ್ಲಿ ಇಡಲಾಯಿತು. ಬೇಂದ್ರೆಯವರು ಅಲ್ಲಿ 9 ತಿಂಗಳವರೆಗೆ ಇದ್ದರು. ಈ ನಡುವೆ ತಪ್ಪೊಪ್ಪಿಗೆಯ ಪತ್ರವನ್ನು ನೀಡಿದರೆ ಅವರನ್ನು ಬಿಡುಗಡೆ ಮಾಡುವ ಆಮಿಷವನ್ನು ಕೂಡ ಬ್ರಿಟಿಷ್ ಸರ್ಕಾರ ತೋರಿಸಿತ್ತು. ಆದರೆ ಬೇಂದ್ರೆಯವರು ಅದಕ್ಕೆ ಒಪ್ಪಲಿಲ್ಲ. ನನ್ನ ಕವನವು ದೇಶಪ್ರೇಮದ ಕವನವೇ ಹೊರತು ದೇಶದ್ರೋಹದ ಕವನವಲ್ಲ ಎಂದು ಅವರು ಹೇಳಿದರು. ಬೇಂದ್ರೆಯವರ ಅನೇಕ ಶ್ರೇಷ್ಠ ಕವನಗಳು ಈ ಅಗ್ನಿ ಪರೀಕ್ಷೆಯ ಅವಧಿಯಲ್ಲಿ ಹುಟ್ಟಿದವು. ಅವರ ಅತ್ಯುತ್ತಮ ಕವನಗಳಲ್ಲಿ ಒಂದಾದ ಭಾವಗೀತೆಯೂ ಸಹ ಇದೇ ಕಾಲದಲ್ಲಿ ರಚಿತವಾಯಿತು. Da.ರಾ.ಬೇಂದ್ರೆಯವರ ನರಬಲಿ ಕವನದ ಕೆಲವು ಸಾಲುಗಳು ಹೀಗಿದ್ದವು. ಬಲಗಾಲಲಿ ಬಿಡುಗಡೆಯನ್ನು ಮೆಟ್ಟಿ ನಿಂತಿಹೆಯಲೆ ಕಾಳಿ, ನಿನ್ನೆಡಗಾಲನು ನೆಕ್ಕುತ್ತಲಿಹುದು ಶ್ವಾನ ಸೂಕರಾಳಿ. ಇಲ್ಲಿ ಶ್ವಾನ ಎಂದರೆ ನಾಯಿ ಮತ್ತು ಸೂಕರ ಅಂದರೆ ಹಂದಿಗಳು ಅಂತ ಅರ್ಥ. ಬ್ರಿಟಿಷರ ತಾಮಸಿ ಶಕ್ತಿಯನ್ನು ಬೇಂದ್ರೆಯವರು ರುದ್ರಕಾಳಿಗೆ ಹೋಲಿಸಿ ರಚಿಸಿದ ಕವನ ನರಬಲಿ. ಈ ರುದ್ರಕಾಳಿಯ ಬಲಗಾಲಿನ ಬುಡದಲ್ಲಿ ನಮ್ಮ ಬಿಡುಗಡೆಯು ಅಂದರೆ ಭಾರತೀಯರ ಸ್ವಾತಂತ್ರ್ಯವು ಸಿಕ್ಕು ನರಳುತ್ತಿದೆ. ಈ ತಾಮಸಿ ಶಕ್ತಿಗೆ ನಾವು ನರಬಲಿಯನ್ನು ಅಂದರೆ ನಮ್ಮ ಆತ್ಮಾಹುತಿಯನ್ನು ನೀಡಿದರೆ ಮಾತ್ರ ನಮ್ಮ ಸ್ವಾತಂತ್ರ್ಯವನ್ನು ನಾವು ಮರಳಿ ಪಡೆಯಲು ಸಾಧ್ಯ. ಇದು ಈ ಕವನದ ಉದ್ಘೋಷ. ಹೌದು, ಬೇಂದ್ರೆಯವರ ನರಬಲಿ ಕವನದಲ್ಲಿ ಶ್ವಾನಸೂಕರಾಳಿ ಎಂಬ ಉಪಮೇಯ ಪರೋಕ್ಷವಾಗಿ ಬ್ರಿಟಿಷರ ಪರವಾಗಿ ಕಾರ್ಯನಿರ್ವಹಿಸುತ್ತಿದ್ದ ಭಾರತೀಯರನ್ನು ಸೂಚಿಸುತ್ತದೆ. ಈ ಉಪಮೇಯ ಮೂಲಕ ಅವರು ತಾವು ವಿರೋಧಿಸುತ್ತಿರುವ ಶಕ್ತಿಗಳನ್ನು ನೈಜವಾದ ಮತ್ತು ಪ್ರಬಲವಾದ ಬಿಂಬಗಳ ಮೂಲಕ ಕಾವ್ಯಾತ್ಮಕವಾಗಿ ದಾಖಲಿಸಿದ್ದಾರೆ. ಇಂತಹವರನ್ನು ಶ್ವಾನಸೂಕರಗಳ ಗುಂಪಿಗೆ ಹೋಲಿಸುವ ಮೂಲಕ ಬೇಂದ್ರೆಯವರು ಸ್ವತಂತ್ರ ಹೋರಾಟಕ್ಕೆ ವಿರೋಧವಾಗಿ ನಡೆದವರನ್ನು ಮಾತ್ರವಲ್ಲ, ಅವರಿಗಿದ್ದ ದಾಸ್ಯ ಭಾವನೆಯನ್ನು ಹಾಗೂ ಪರಮಾಪ್ತನಾಗಿ ಕೆಲಸ ಮಾಡಿದ ಪರಸ್ಥಳೀಯರನ್ನು ಸೂಕ್ಷ್ಮವಾಗಿ ತಿರಸ್ಕರಿಸುತ್ತಾರೆ. ಇದು ಕೇವಲ ರಾಜಕೀಯ ಪ್ರಹಾರವಲ್ಲ, ಸ್ವತಂತ್ರ ಹೋರಾಟದ ಸುತ್ತಲಿನ ಒಳಗಿನ ವಾಸ್ತವದ ಮೇಲಾದ ಗಾಢವಾದ.